Stretch your hands forward with your forehead reaching down towards your knee or to the floor in front of you. Relax that side. Four, excellent work. Beautiful postures, everyone. Let's do it on the opposite side. I want you all to bend the left.
ಸದ್ಯಕ್ಕೆ ಯಾವ ಸಿನಿಮಾ ಏನು ಪ್ಲ್ಯಾನ್ ಆಗ್ತಿದೆ?
ಸರ್, ನಾವು ಯೋಗದ ಬಗ್ಗೆ ಮಾತಾಡೋಣ.
Thank you. ಸ್ವಲ್ಪ
ಯೋಗ ಬಗ್ಗೆ.
ಅವ್ರು ಹೇಳ್ತಾರಲ್ಲ ಯೋಗ ಬಗ್ಗೆ.
ಕೇಳೋ ಏನೋ ಇದ್ರೆ ನೀನೇ ಕೇಳು, ಅವ್ರು ಕೇಳೋ, ಅವ್ರು ಕೇಳ್ತಾರೆ.
ದರ್ಶನ್ ಬಗ್ಗೆ ಹೇಳಿ.
ಓಕೆ.
ಇನ್ಸಿಡೆಂಟ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ನಾವಿವತ್ತು ಯೋಗದ ಬಗ್ಗೆ ಮಾತಾಡೋಣ. ಓಕೆ, I think especially ನಾನು ಇನ್ನೊಂದು ಒಂದು ಆ್ಯಡ್ ಮಾಡ್ತೀನಿ. ಯೋಗದಿಂದ ನಮ್ಮದು ಸ್ಟ್ರೆಸ್ ಎಲ್ಲ ಹೋಗುತ್ತೆ, ಮೆಂಟಲಿ, ಫಿಸಿಕಲಿ, ಎಮೋಷ್ನಲಿ ತುಂಬ ಬೆನಿಫಿಟ್ ಆಗುತ್ತೆ. ಆ್ಯಂಡ್ ಈ ಇಯರ್ ನಮ್ಮದು ಸೆಲ್ಫ್ ಆ್ಯಂಡ್ ಸೊಸೈಟಿ ಬಗ್ಗೆ ಒಂದು ಥೀಮ್ ಇದೆ. ಸೊ I think ನಾವೆಲ್ಲರೂ ಯೋಗ ಅಭ್ಯಾಸ ಮಾಡಿದರೆ ನಮ್ಮಲ್ಲಿ ಅದಿರೋದು ಆ ಕೋಪ ಇರಲಿ, ಆ ಸ್ಟ್ರೆಸ್ ಇರಲಿ, ಅದೆಲ್ಲ ಹೊಟ್ಟೋಗುತ್ತೆ. ಆ್ಯಂಡ್ ನಾವೆಲ್ಲರೂ ಕಾಮಾಗಿ ಒಂದು ಹ್ಯಾಪಿ ಸೊಸೈಟಿಲಿ ಇರ್ಬೋದು. So I think that is the take away ಈ ಇಯರ್ ಇಂಟರ್ನ್ಯಾಷನಲ್ ಡೇ ಆಫ್ ಯೋಗಾಗೆ.
ನೀವು ಯೋಗ ಪ್ರಾಕ್ಟೀಸ್ ಡೈಲಿ ಮಾಡ್ತೀರಾ? ಎಷ್ಟು ಅವರ್ ಮಾಡ್ತೀರಾ?
ಟ್ರೈ ಮಾಡ್ತೀನಿ ಡೈಲಿ ಪ್ರಾಕ್ಟೀಸ್ ಮಾಡೋಕ್ಕೆ, ಕಷ್ಟ, ಬಟ್ ಇಲ್ಲ, ನಾನು ಎಷ್ಟಾಗುತ್ತೆ ಅಷ್ಟು ಪ್ರಾಕ್ಟೀಸ್ ಮಾಡ್ತೀನಿ.
ನಿಮ್ಗೆ ಎಷ್ಟು ಬೆನಿಫಿಟ್?
ಆ್ಯಂಡ್ ಅದು ಒನ್ ವೀಕ್ ಕಂಟಿನ್ಯೂಸ್ ಆಗಿ ಮಾಡಿದ್ರೆ ಇಮಿಡಿಯೇಟಾಗಿ ಬೆನಿಫಿಟ್ಸು, ಆ ಎಫೆಕ್ಟ್ ನಮಗೆ ಅನಿಸುತ್ತೆ. So as much as possible ನಾನು ಪ್ರಾಕ್ಟೀಸ್ ಮಾಡ್ತೀನಿ.
ಯೂಶಲಿ ಸಿಂಗಲ್ ಒಬ್ಬೊಬ್ಬರೇ ಮಾಡ್ತೀರಾ ಅಥವಾ ಎಲ್ಲಾದ್ರೂ ಕ್ಲಾಸಸ್ಗೆ ಹೋಗಿ ಮಾಡ್ತೀರಾ? ಇವತ್ತು ಇಷ್ಟೊಂದು ಜನದ ಜೊತೆ ಆ, ಯೋಗ ಮಾಡಿದ್ ಹೆಂಗ್ ಅನ್ನಿಸ್ತು?
ತುಂಬ ಚೆನ್ನಾಗಿ ಅನಿಸ್ತು. I think ಎಲ್ಲರೂ ಆ ಒಂದು ಎನರ್ಜಿ, ಆ ಪಾಸಿಟಿವಿಟಿ ಇರಲಿ, ನಾವು ಯಾಕೆ ಸೇರಿದ್ದೀವಿ ಅಂತ ಒಂದು ಮ್ಯೂಚುವಲ್ ಎಫರ್ಟ್ ಇರಲಿ, ಅದೆಲ್ಲ ಶೇರ್ ಮಾಡಿದಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ I think ನನಗೆ ಏನು ಅನಿಸ್ತಂದರೆ, ಆ ಯೋಗ ಪ್ರಾಕ್ಟೀಸ್ ಆದ ತಕ್ಷಣ ಅದು ಫುಲ್ ಒಂದು ಕಾಮ್ ಪಾಸಿಟಿವ್ ಎನರ್ಜಿ ಇತ್ತು. So it was very very nice, special ಆಗಿತ್ತು ಒಂಥರ.